Hi friends, welcome to my YouTube channel. ಇವತ್ತು ನಾನು ಅವಲಕ್ಕಿ ಒಗ್ಗರಣೆ ಮಾಡೋದನ್ನ ತೋರಿಸ್ಕೊಡ್ತೀನಿ. ಈಗ ಮೊದಲಿಗೆ ಬಾಣಲೆಯಲ್ಲಿ ಬಾಣಲೆ ಇಟ್ಟು ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಒಗ್ಗರಣೆ ಕೊಟ್ಟು ಈಗ ಶೇಂಗಾ ಹಾಕಿ ಫ್ರೈ ಮಾಡಬೇಕು. ಮಾಡ್ತಾಯಿದ್ದೀನಿ ನೋಡಿ, ಚೆನ್ನಾಗಿ ಫ್ರೈ ಕೆಂಪಾಗಬೇಕು. ಆ ಕಡೆ ಅವಲಕ್ಕಿನ ತೊಳೆದಿಟ್ಕೊಂಡಿರ್ಬೇಕು. ಒಂದು ಎರಡು ಮೂರು ಸಲ ಕ್ಲೀನಾಗಿ ತೊಳೆದು ಅವನ್ನ ನೀರೆಲ್ಲ ಬಸಿದು ಹಾಗೆ ಇಡಬೇಕು. ಒಂದು ಐದು ನಿಮಿಷದಲ್ಲೇ ಅವು ಚೆನ್ನಾಗಿ ಆಗುತ್ತೆ. ಅವಲಕ್ಕಿ ಒಗ್ಗರಣೆ ಮಾಡ್ಬೋದು, ಆ ಥರ ಆಗುತ್ತೆ. ಮೀಡಿಯಮ್ ಸೈಜ್ ಅವಲಕ್ಕಿ ಹಾಕ್ಬೇಕು ಇದಕ್ಕೆ. ತೆಳ್ಳನ ಅವಲಕ್ಕಿ ಹಾಕಿದರೆ ಅದು ಮೆತ್ತಗಾಗಿಬಿಡುತ್ತೆ. ಮೀಡಿಯಮ್ ಸೈಜ್ ಹಾಕಿದರೆ ಚೆನ್ನಾಗಿರುತ್ತೆ, ಉದುರು ಉದುರಾಗಿ ಅವಲಕ್ಕಿ ಒಗ್ಗರಣೆ. ಈಗ ನೋಡಿ, ಶೇಂಗಾ ಫ್ರೈ ಆಗ್ತಾಯಿದೆ. ಈಗ ಕರಿಬೇವು ಹಾಕ್ತೀನಿ ನೋಡಿ, ಕರಿಬೇವು ಹಾಕಿದೆ. ಕರಿಬೇವೆಲ್ಲ ಚಟಪಟ ಅನ್ನಬೇಕು. ನಂತರ ಹಸಿಮೆಣ್ಸಿನ ಹೆಚ್ಚಿಟ್ಟುಕೊಂಡಿರೋ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಮತ್ತೆ ಫ್ರೈ ಮಾಡಬೇಕು. ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ನೋಡಿ, ಇದಕ್ಕೆ ಕೊತ್ತಂಬರಿನೂ ಹೆಚ್ಚಿಟ್ಕೊಂಡಿರಬೇಕು, ಲಾಸ್ಟಲ್ಲಿ ಹಾಕಬೇಕು. ಅರ್ಧ ನಿಂಬೆಹಣ್ಣು ಹಾಕಬೇಕು, ಲಾಸ್ಟಲ್ಲೇ ಹಾಕಬೇಕು ಅದು ಕೂಡ. ಈಗ ನೋಡಿ, ಫ್ರೈ ಆಗ್ತಾಯಿದೆ ಈರುಳ್ಳಿ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ನೋಡಿ, ಅರಿಶಿನ ಪುಡಿ ಹಾಕಿದ ಮೇಲೆ ಸ್ವಲ್ಪ ಫ್ರೈ ಮಾಡಬೇಕು, ಅದು ಕೂಡ ಕಲ್ ಕಲ್ತ್ಕೋಬೇಕು ಚೆನ್ನಾಗಿ. ನೋಡಿ, ಎಲ್ಲ ಕಲ್ತು ಚೆನ್ನಾಗಿ ಆಗಿದೆ, ಫ್ರೈ ಆಗಿದೆ. ಈಗ ಸ್ವಲ್ಪ ಸಾಲ್ಟ್ ಹಾಕಬೇಕು, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿರಬೇಕು. ಆಮೇಲೆ ಅವಲಕ್ಕಿನೆಲ್ಲ ತೊಳೆದು ಇಟ್ಕೊಂಡಿದ್ದೀವಿ ನೋಡಿ, ಅದು ಎಲ್ಲ ನೀರು ಬಸಿದು ಬಸದೇ ಇಟ್ಕೊಂಡಿದ್ದೀವಿ ಮುಂಚೆನೇ. ನೋಡಿ, ಈಗ ಉದುರುದ್ರಾಗಿ ಚೆನ್ನಾಗಾಗಿದೆ ಅವಲಕ್ಕಿ. ಇದರಲ್ಲಿ ಮಿಕ್ಸ್ ಮಾಡಿ ಈರುಳ್ಳಿ ಎಲ್ಲ ಒಗ್ಗರಣೆ ಮಾಡಿರ್ತೀವಲ್ಲ, ಅದಕ್ಕೆ ಹಾಕಿ ಇದನ್ನು ಇನ್ನೊಂದು ಸ್ವಲ್ಪ ಫ್ರೈ ಮಾಡಬೇಕು, ಸ್ವಲ್ಪ ಕಲಿಸ್ಬೇಕು. ಸ್ವಲ್ಪ ಹೊತ್ತು ಸಿಮ್ಮಲ್ಲಿಟ್ಟು. ಇದು ಬೇ ತುಂಬ ಬೇಗನೆ ಆಗುವಂಥ ತಿಂಡಿ ಇದು. ಒಂದು ಹತ್ತು ನಿಮಿಷದಲ್ಲೇ ಮಾಡ್ಬೋದು ಈ ತಿಂಡಿ. ಮಕ್ಕಳಿಗೆ ಟಿಫನ್ ಕ್ಯಾರಿಯರು ಅದು ಕಟ್ಟೋಕ್ಕೆ ತುಂಬ ಸುಲಭ. ಬೇಗನೆ ಯಾರಾದ್ರು ಗೆಸ್ಟ್ ಬಂದರೆ ಬೇಗ ಮಾಡಿಕೊಡೋಕ್ಕೆ ಚೆನ್ನಾಗಿರುತ್ತೆ. ಇದ್ರ ಜೊತೆ ಏನಾದರೂ ಒಂದು ಸ್ವೀಟ್ ಕೊಟ್ಟರೆ ಗೆಸ್ಟ್ಗೆ ತುಂಬ ಚೆನ್ನಾಗಿರುತ್ತೆ ಅವಲಕ್ಕಿ. ಒಂದು ಹತ್ತು ನಿಮಿಷದಲ್ಲೇ ಮಾಡ್ಬೋದು. ನೋಡಿ, ಈಗೆಲ್ಲ ರೆಡಿಯಾಗಿದೆ.
ಈಗ ಇದಕ್ಕೆ ಕೊತ್ತಂಬರಿ ಹಾಕಿ ಕಲಸ್ಬೇಕು. ನಂತರ ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡಬೇಕು. ನೋಡಿ, ತುಂಬ ಚೆನ್ನಾಗಾಗಿದೆ. ನನ್ನ ಚಾನಲ್ನ ಹಾಗೆ ನೋಡಿ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ನಿಂಬೆಹಣ್ಣು ಹಿಂಡ್ತೀವಿ ಅದಕ್ಕೆ. ನಿಂಬೆಹಣ್ಣು ಸ್ವಲ್ಪ ಒಂದು ಸಕ್ಕರೆ ಕಾಳು ಉದುರಿಸಿದ್ರು ಚೆನ್ನಾಗಿರುತ್ತೆ. ನಾವು ಸಕ್ಕರೆ ಹಾಕಿಲ್ಲ, ಸ್ವಲ್ಪ ಸಕ್ಕರೆ ಉದುರಿಸಿದ್ರು ಚೆನ್ನಾಗಿರುತ್ತೆ ಇದಕ್ಕೆ. ಈಗ ನೋಡಿ, ಮಿಕ್ಸ್ ಮಾಡಬೇಕೆಲ್ಲ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ನೋಡಿ, ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊತೀವಿ. ನೋಡಿ, ಇದ್ರ ಜೊತೆ ಉಪ್ಪಿನಕಾಯಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಉಪ್ಪಿನಕಾಯಿ ಜೊತೆಗೆ, ಒಂದು ಸಲ ಮೊಸರು ಜೊತೆಗೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಅವಲಕ್ಕಿ. ಇದುವರೆಗೂ ನನ್ನ ಚಾನಲನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿ, ಉಪ್ಪಿನಕಾಯಿ ಜೊತೆ ತಿಂದರೆ ತುಂಬ ಚೆನ್ನಾಗಿ.